ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಈಗ ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ. ಸದನದಲ್ಲಿ ಉಪಮುಖ್ಯಮಂತ್ರಿ D K Shivakumar R S ಎಸ್ನ ಪ್ರಾರ್ಥನಾ ಗೀತೆ ಹಾಡಿರುವ ವಿಷಯ ರಾಹುಲ್ ಗಾಂಧಿ ಅವರಿಗೆ ತಲುಪಲಿ, ಆ ವಿಡಿಯೋ ರಾಹುಲ್ ಗಾಂಧಿ ಅವರಿಗೆ ತಲುಪಲಿ ಅಂತ. ಇದರಿಂದ ಕಾಂಗ್ರೆಸ್ನಲ್ಲಿ ನಾನಾ ರೀತಿಯ ಬೆಳವಣಿಗೆಗಳು ನಡೀತಿದ್ದಾವೆ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಂದರೆ ಸತೀಶ್ ಜಾರಕಿಹೊಳಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ತಿರುಗಿಬಿದ್ರ, ಹೈಕಮಾಂಡ್ಗೆ ದೂರು ಕೊಡ್ತಾರಾ ಅಥವಾ ಆಲ್ರೆಡಿ ಕೊಟ್ಟಿದ್ದಾರಾ, ಹೀಗೆ ನಾನಾ ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಗಣೇಶ್.
ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ಸ್ವಲ್ಪ ಆಶ್ಚರ್ಯಕರವಾಗಿದೆ ಅಲ್ವಾ?
ಆಶ್ಚರ್ಯ ಅಂತ ನನಗೇನು ಅನಿಸಲ್ಲ, ಅದು ಇದು ನಿರೀಕ್ಷಿತ ಅಲ್ಲಲ್ಲ, ನಿರೀಕ್ಷೆ ಹಿಂದೆ ಕೂಡ ಸತೀಶ್ ಜಾರಕಿಹೊಳಿ ಹಲವಾರು ಸಂದರ್ಭದಲ್ಲಿ ಓಪನ್ ಆಗಿ ಮಾತಾಡಿದ್ದಾರೆ.
ಅಂದರೆ ಓಪನ್ ಆಗಿ ಹೇಳ್ಬಿಟ್ರಲ್ಲ ಅಂತ ಅಷ್ಟೇ. ಹ್ಞೂ ಹ್ಞೂ
ಈಗ ಮುಚ್ಚುಮರೆ ಏನು ಮಾತು ಮಾತಾ ಮಾಡಲ್ಲ ಅವರು, ನೇರವಾಗಿ ಏನು ಅನ್ಸಿದ್ದನ್ನು ಕೆಲವು ಸರಿ ಹೇಳಿದ್ದಾರೆ ಅವರು.
ಹ್ಞೂ
ಸೊ ಈ ಸರಿನೂ ಅದೇ ಹೇಳಿದ್ದಾರೆ ಅವರು. ಆಮೇಲೆ ನಿಮಗೆ ಅವರು ರಾಹುಲ್ ಗಾಂಧಿಗೆ ತಲುಪಲಿ ಅಂತ ಹೇಳಿದ್ರೆ ಅದು ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತಲೇ ಅರ್ಥ. ಅದು ಅವರೇ ಅವರೇ ಅವ್ರ ಗ್ರೂಪೇ ಮಾಡ್ತಾಯಿದ್ದೆ.
<laughs>
ಈಗ ರಾಜಣ್ಣ ಅವ್ರದ್ದು ನೋಡಿ, ರಾಜಣ್ಣ ಅವರ ವಜಾ ಮಾಡಿ ತಗೊಂಡ್ರೆ ಸಚಿವ ಸಂಪುಟದಿಂದ, ಅದು ಕೂಡ ರಾಹುಲ್ ಗಾಂಧಿಗೆ ತಲುಪಿಸಿದ್ದೆ. ಅದು Rahul Gandhi on his own ಯಾವುದೋ ನ್ಯಾಷನಲ್ ಟಿ ವಿ ನೋಡಿ ಅಥವಾ ಇನ್ಯಾವುದೋ ಮೂಲದಿಂದ ತಿಳ್ಕೊಂಡಿದ್ದಲ್ಲ.
ಹ್ಞೂ
ಇವು ಯಾರು ರಾಜಣ್ಣ ಅವ್ರಿಗೆ ಆಗಲ್ಲ ಅಂಥವರೆಲ್ಲ ಸೇರ್ಕೊಂಡು ರಾಜಣ್ಣ ಅವ್ರ ವಿರುದ್ಧ ಅವ್ರೇನು ಮಾತಾಡಿದರು ಅದನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡಿ, ಹಿಂದಿಗೆ ತರ್ಜುಮೆ ಮಾಡಿ ರಾಹುಲ್ ಗಾಂಧಿಗೆ ತಲುಪಿಸಿದ್ದಾರೆ. ಹಂಗಾಗಿ ರಾಹುಲ್ ಗಾಂಧಿ ಇಮಿಡಿಯೇಟು ಸಿಟ್ಟಾಗಿ ಇದು ಮಾಡಿದ್ದಾರೆ. ಈಗಲೂ ಕೂಡ ಅಂಥದ್ದೇ ಕೆಲಸನ ಇವ್ರು ಮಾಡ್ಬೋದು. ಯಾರು ಡಿ ಕೆ ಶಿವಕುಮಾರ್ಗೆ ಆಗದೇ ಇರುವಂಥ ಒಂದು ಗುಂಪಿದೆಯಲ್ಲ ಕಾಂಗ್ರೆಸ್ನಲ್ಲಿ, ಅವರು ಇದೇ ಕೆಲಸ ಮಾಡ್ತಾರೆ, ರಾಹುಲ್ ಗಾಂಧಿಗೆ ತಲುಪಿಸೋಂಥ ಕೆಲಸ ಮಾಡ್ತಾರೆ. ಬಹುಶಃ ಅದಕ್ಕೆ ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ಅವರು ಈಗ ಆಲ್ರೆಡಿ ಆ ಕೆಲಸದಲ್ಲಿದ್ದಾರೆ ಅಂತ ಈ
ನೋಡಿ, ಮನುಷ್ಯ ಸ್ಪಾಂಟೇನಿಯಸ್ ಆಗಿ ರಿಯಾಕ್ಟ್ ಮಾಡೋದಕ್ಕೂ ಸ್ವಲ್ಪ ತಡವಾಗಿ ರಿಯಾಕ್ಟ್ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಸ್ಪಾಂಟೇನಿಯಸ್ ಆಗಿ ರಿಯಾಕ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಒಳಗಡೆ ಏನಿರುತ್ತೆ ಅದು ಬಂದ್ಬಿಡುತ್ತೆ. ಸ್ವಲ್ಪ ತಡವಾಗಿ ಮಾಡಿದ್ರೆ ಯೋಚನೆ ಮಾಡಿ ಮಾಡಿದ್ದಾರೆ ಅಂತ ಅರ್ಥ.
ಮಾಡಿ ಮಾಡ್ತಾರೆ ಅಂತ. ಹೌದು,
First D K Shivakumar R S S ಪ್ರಾರ್ಥನಾ ಗೀತೆ ಆಡೋದ್ರ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರ ಸ್ಟೇಟ್ಮೆಂಟ್ ಏನಾಗಿತ್ತು ಅಂದರೆ ವ್ಯಂಗ್ಯವಾಗಿತ್ತು. ಅಂದರೆ ಒಬ್ಬ ಮುಖ್ಯಮಂತ್ರಿ ಸ್ಥಾನ ಸಿಗ್ತಾರೆ ಸಿಗುತ್ತೆ ಅಂದರೆ ನಾನು ಆಡ್ಬಿಡ್ತೀನಿ ಅಂತ, ಅಂದರೆ ಅದರಲ್ಲಿ ವ್ಯಂಗ್ಯ ಇತ್ತು. ಈಗ ನನಗನ್ಸುತ್ತೆ ಅದು ಆ ಡೌಟ್ ಇದೆ ನನಗೆ, ಏನಂತಂದರೆ ಅವರು ಯೋಚನೆ ಮಾಡಿ ಈ ಹೇಳಿಕೆಯನ್ನು ನೀಡಿರ್ಬೋದು. ಏನಂತ, ಸ ಡಿ ಕೆ ಶಿವಕುಮಾರ್ ಅವರು ಮಾ ಆಡಿರುವಂತಹ ಗೀತೆ, ಮಾತುಗಳು ಇವನ್ನೆಲ್ಲವನ್ನು ರಾಹುಲ್ ಗಾಂಧಿಗೆ ತಲುಪಿಸ್ಲಿ ಅಂತ.
ಸೊ ಬೇರೆ ಏನಾದರೂ ಸ್ಟ್ರಾಟಜಿ ನಡೀತಾ ಇದೆಯಾ ಸತೀಶ್ ಜಾರಕಿಹೊಳಿ ಅಂಡ್ ಮತ್ತು ಟೀಮಲ್ಲಿ?
ಅಲ್ಲ, ನಾನು ಆಗಲೇ ಹೇಳಿದೆ ನಿಮಗೆ. ಈಗ ನೋಡಿ, ಕಾಂಗ್ರೆಸ್ ಒಳಗೆ ಗುಂಪುಗಾರಿಕೆ ಇರೋದೇನು ಸುಳ್ಳಲ್ಲ. ಡಿ ಕೆ ಶಿವಕುಮಾರ್ದು ಒಂದು ಬಣ ಇದೆ, ಮುಖ್ಯಮಂತ್ರಿದು ಒಂದು ಬಣ ಇದೆ, ಮತ್ತು ಈ ಬೇಲಿ ಮೇಲೆ ಕೂತಿರೋರು ಇನ್ನೊಂದು ಬಣ ಇರ್ಬೋದು. ಯಾವ ಕಡೆ ಸ್ಟ್ರಾಂಗ್ ಆಗ್ತಾರೆ ಆ ಕಡೆ ಜಿಗಿಬೋದು. ಸಿ ಈಗ ರಾಜಣ್ಣ ಅವರಾಗಲಿ, ಸತೀಶ್ ಜಾರಕಿಹೊಳಿ ಅವರಾಗಲಿ, ಮತ್ತು ಕೆಲವರು ಸಚಿವರು ಮುಖ್ಯಮಂತ್ರಿಗಳ ಪರವಾಗಿ ಬಲವಾಗಿ ಮಾತಾಡ್ತಿದ್ದು ನೀವು ನೋಡಿದ್ರಿ. ಸೊ ಹಾಗಾಗಿ ಈ ರಾಜಣ್ಣ ಅವರ ಇದನ್ನು ಈಗ ಆಗದಂಥ ಅನ್ಯಾಯವನ್ನು, ಆದ ಸೇಡನ್ನು ತೀರಿಸ್ಕೊಳ್ಳೋದಕ್ಕೆ ಈ ಥರದ ಕೆಲಸಗಳು ಮಾಡ್ತಾರೆ. ಮಾಡೋದು ಅನಿವಾರ್ಯ ಕೂಡ ಆಗಿದೆ ಅವರಿಗೆ. ಸಿ ಹಂಗಾಗಿ ಈಗ ಈಗೇನಾಗುತ್ತೆ, ಈಗ ಡಿ ಕೆ ಶಿ ವಿರುದ್ಧ ಡಿ ಕೆ ಶಿ ಅವ್ರ ಮೈ ಮೇಲೆ ಬೀಳೋದಕ್ಕೆ ಇದೊಂದು ಅವಕಾಶ ಬಳಸ್ಕೊಂತಾರೆ. ಹಂಗಾಗಿ ಅದಕ್ಕೆಲ್ಲ ಪೂರ
ಡಿ ಕೆ ಶಿ ದುರ್ಬಲ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಮೈ ಮೇಲೆ ಬೀಳ್ತಿದ್ದಾರೆ. ಯಾಕಂದರೆ ದುರ್ಬಲ ಯಾಕಾಗಿದ್ದಾರೆ ಅಂತಂದರೆ ನೋಡಿ, ಅವ್ರು ಕ್ಷಮೆ ಕೇಳಿದ್ರು, ಅದರ್ಥ ಏನು? ಅವ್ರು ವೀಕ್ ಆಗಿದ್ದಾರೆ ಅಥವಾ ಹೈಕಮಾಂಡ್ ಅವ್ರಿಗೆ ಹೇಳಿದೆ, ಹೇಳಿದ ಕಾರಣಕ್ಕೋಸ್ಕರ ಅವ್ರು ಕ್ಷಮೆ ಕೇಳಿದ್ದಾರೆ. ದುರ್ಬಲ ಆಗಿದ್ದಾರೆ, ಈಗ ಮಟ್ಟ ಹಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಏನಾದ್ರು ತಿರುಗಿ ಬೀಳ್ತಿದ್ದಾರೆ ಸತೀಶ್ ಜಾರಕಿಹೊಳಿ?
ಅಲ್ಲ, ಈಗ ಏನಾಗಿದೆ ನಿಮಗೆ, ದುರ್ಬಲ ಆಗಿದಾರೋ ಪ್ರಬಲ ಆಗಿದಾರೋ ಅಂತ ನೋಡೋದು ಸಹ ಟೈಮಲ್ಲ ಈಗ. ಈಗ ನೋಡಿ, ಈಗ ರಾಹುಲ್ ಗಾಂಧಿ ಬಿಹಾರದಲ್ಲಿ ಯಾತ್ರೆ ಕೈಗೊಂಡಿದ್ದಾರೆ. ಒಂದು ಮತಗಳನ್ನ ಮತಗಳ್ಳತನ ಮಾಡಿ ಬಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ ಅಂತೇಳಿ ದೊಡ್ಡ ರ್ಯಾಲಿ ಮಾಡ್ತಾಯಿದ್ದಾರೆ. ಯಾಕಂದರೆ ನವಂಬರ್ ಡಿಸೆಂಬರ್ಲಿ ಜನಾಧಿಕಾರ ಯಾತ್ರೆ ಮಾಡ್ತಾರೆ, ನವಂಬರ್ ಡಿಸೆಂಬರ್ಲಿ ಬಿಹಾರ ಎಲೆಕ್ಷನ್ ಬರುತ್ತೆ.
ಜನಾಧಿಕಾರ ಯಾತ್ರೆ ಮಾಡ್ತಿದ್ದಾರೆ.
ಈಗ ಅವರ ಹೋರಾಟ ನಡೀತಾ ಇರೋದು ಬಿ ಜೆ ಪಿ ವಿರುದ್ಧ. ಇಂಥ ಸಂದರ್ಭದಲ್ಲಿ D K Shi R S S ಗೀತೆನ ಆಡಿದ್ದಾರೆ. ಅದು ಎಲ್ಲ ಆಡಿದ್ದಾರೆ ಅಂತ ಹೇಳಿದ್ರೆ on the floor of the house ಹೇಳಿದ್ದಾರೆ. ವಿಧಾನಸಭೆಯಲ್ಲಿ ಕಲಾಪ ನಡೀತಿದ್ದಂಥ ಸಂದರ್ಭದಲ್ಲಿ ಮಾತಾಡಿದ್ದಾರೆ. See, it's very serious. ಯಾಕೆಂದರೆ ಯಾವ ತಮ್ಮ ಪಕ್ಷದ ನಾಯಕ ಯಾವ ಪಕ್ಷದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾನೆ ಆ ಪಕ್ಷದ ಗೀತೆಯನ್ನು ಡಿ ಕೆ ಶಿವಕುಮಾರ್ ಆಡಿದ್ದಾರೆ. ಬಹುಶಃ ಅದರ ಪರಿಣಾಮಗಳು ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಗೊತ್ತಿತ್ತೋ ಇಲ್ಲೋ ಅವ್ರು ಮಾಡಿದಾಗ ಶಿವಕುಮಾರ್ಗೆ ಅದನ್ನು ಮಾತಾಡಿದಾಗ ನೋಡಿ, ಅವರು ಅಶೋಕ್ ಪ್ರವೋಕ್ ಮಾಡ್ತಾರೆ ಅಲ್ಲಿ ಕೂತ್ಕೊಂಡು, ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ರಿ ಅಂತ ಅಂತಿದ್ರಿ ನೀವು ಅಂತ ಅಂದಾಗ ಇವರು
ನಾನು ಅದರಿಂದಾಗೇ ರಿಯಾಕ್ಟ್ ಮಾಡ್ತಾರೆ.
ಗೀತೆಯನ್ನು ಆಡ್ತಾರೆ.
ಅದಕ್ಕೆ ಆ ಗೀತೆ ಆಡಿ ರಿಯಾಕ್ಟ್ ಮಾಡಬೇಕಾದ ಅಗತ್ಯ ಇಲ್ಲ.
ಅದು ಅದು ಲೈಟರ್ ವೇನಲ್ಲಿ ಆಡಿದ್ರು ಅಥವಾ ನಿಜವಾಗ್ಲೂ ಆಡಿದ್ರು, ನನ್ನ ನನಗೆ ಅವ್ರು ಮಾತಾಡೋದು ನೋಡಿದ್ರು ಒಂಥರ ಲೈಟರ್ ವೇನಲ್ಲಿ ಆಡಿದ್ರು ಅಂತಾರೆ. ಬಟ್ ಅದ ಮಾತಿನ ಬರದಲ್ಲಿ ಅದರ ಪರಿಣಾಮಗಳ ಬಗ್ಗೆ ಯೋಚನೆ ಮಾಡೋದಂಗಿಲ್ಲ ಡಿ ಕೆ ಶಿವಕುಮಾರ್. ಅಥವಾ ಏನಾದರೂ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಸಣ್ಣ ಮೆಸೇಜ್ ಕಳಿಸೋಣ ಅಂತೇಳಿ ಒಂದು ವಾರ್ನಿಂಗ್ ಮೆಸೇಜ್ ಥರ ಏನಾದರೂ.
ನಾನು ಸರಿ ಸರ್, ಇದೆಲ್ಲ ಹಳೇದು. ನಾನು ಹೇಳ್ತಿರೋದು ಏನು ಅಂದರೆ, ಅದರಿಂದ ಈಗ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಿಕ್ಟ್ ಆಗಿದೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಇನ್ಸ್ಟ್ರಕ್ಟ್ ಮಾಡಿದೆ, ನೀವು ಕ್ಷಮೆ ಕೇಳಬೇಕು ಅಂತ. ಡಿ ಕೆ ಶಿವಕುಮಾರ್ ಕ್ಷಮೆ ಕೇಳಿದ್ದಾರೆ. ಇದರ್ಥ ಏನು? ಡಿ ಕೆ ಶಿವಕುಮಾರ್ ವೀಕ್ ಆಗಿದ್ದಾರೆ ಅಂತ ತಾನೇ ಅರ್ಥ.
ಅಲ್ಲ, ಅದನ್ನು ಹೆಂಗೆ ನಾವು ಪೊಲಿಟಿಕಲ್ಲಿ ಅನಲೈಸ್ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಪ್ರಾರ್ಥನೆ ಗೀತೆ ಹೇಳಿದ್ರು, ವೇದಿಕೆಗಳನ್ನ ಹಂಚ್ಕೊಂಡ್ರೆಲ್ಲ ಸರಿ. ಆದರೆ ಡಿ ಕೆ ಶಿವಕುಮಾರ್ ಲಾಯಲ್ಟಿ ಇದೆಯಲ್ಲ, ಮತ್ತೊಂದು ಕಡೆ ಕಾಂಗ್ರೆಸ್ಗಿರುವಂಥ ಲಾಯಲ್ಟಿ ಅದು ಭಾಳ ಗಟ್ಟಿಯಾಗಿದೆ. Congress loyalty, Congress commit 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 ಆಗಿರೋರು ಅವರು. I will die as a Congress worker ಅಂತ ಹೇಳ್ತಾರೆ ಅವರು. ನಿಮಗೆ ಅದರ ಈಗಲ್ಟನ್ ರೆಸಾರ್ಟ್ ಅಲ್ಲ ಅಲ್ಲಲ್ಲ ಈಗಲ್ಟನ್ ರೆಸಾರ್ಟಲ್ಲಿ ಗುಜರಾತ್ ಎಮ್ ಎಲ್ ಎಗಳನ್ನ ಕರ್ಕೊಂಬಂದು ಇಟ್ಟರಲ್ಲ ಡಿ ಕೆ ಶಿವಕುಮಾರು, ಯಾರು ಅಹಮದ್ ಪಟೇಲ್ ಅವ್ರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎಗಳು ತಂದು ಇಲ್ಲಿ ಇಟ್ಟರಲ್ಲ ಈಗಲ್ಟನ್ ರೆಸಾರ್ಟಲ್ಲಿ, ಆಗ ಬಿ ಜೆ ಪಿ ಲೀಡರ್ಗಳು ಅಮಿತ್ ಶಾ, ಸ್ವತಃ ಅಮಿತ್ ಶಾ ಇವರಿಂದ ಬಿದ್ದಿದ್ರು, ಯಾರು ಡಿ ಕೆ ಶಿವಕುಮಾರಿಂದ, ಬಂದ್ಬಿಡು ನಾವೇನೋ ಮಾಡ್ತೀವಿ ನಿನಗೆ ಅಂತ.
ಅದು ಸ್ಪಷ್ಟ, ಅದು ಅದು ತಿಪ್ಪೆ ಸಾರ್ಸಕ್ಕೆ ಆಮೇಲೆ ಹೇಳಿದ ಮಾತದು.
ಆದರೆ ಹೋಗಲಿಲ್ಲ ಅವರು. ಸೊ ಹಂಗಾಗಿ ಈಗೆಲ್ಲ ಒಂಥರ ಮಾತಿನ ಬರದಲ್ಲಿ ಸಿಕ್ಕಾಕೊಂಬಿಟ್ಟಿದ್ದಾರೆ ಅವರು. ಅದು ಮಾತಾಡಿದ ತಪ್ಪೇ, ತಪ್ಪು ಸರಿ ಅಂತ ನಾನು ಸಮರ್ಸ್ಕೊತಾ ಇಲ್ಲ. ಆದರೆ ಇದರಿಂದ ಅವರು ವೀಕ್ ಆಗಿದ್ದಾರಾ ಅಂತ ಹೇಳಿದ್ರೆ ಅದೊಂದೇ ಈ ಪ್ರಕರಣ ಇಟ್ಕೊಂಡು ನಾವು ವೀಕ್ ಆಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಅದು ಕಷ್ಟ.
ಇಲ್ಲ ಇಲ್ಲ ಸಿ ನೀವು ಪಕ್ಷದ ಲಾಯಲ್ಟಿ ಬಗ್ಗೆ ಮಾತಾಡಿದ್ರಿ. ಸುಮ್ಮನೆ ಮೊನ್ನೆ ಯಾವುದೋ ಫೇಸ್ಬುಕ್ಕಲ್ಲಿ ಯಾರೋ ಬರ್ದಿದ್ದು ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಗೆ ಬೀಳುವ ಮತಗಳಿಗೆ ನಾಯಕ, ಕಾಂಗ್ರೆಸ್ಗೆ ಮತಗಳನ್ನು ತರುವ ನಾಯಕ ಅಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ
ಅಂದರೆ ಅದರ್ಥ ಒಂದೇನಪ್ಪ ಅಂದರೆ ಕಾಂಗ್ರೆಸ್ ಅವ್ರಿಗೂ ಕೂಡ ಒಂದು ಅಂಬ್ರಲ್ಲ, ಆಯಿತಾ, ಲಾಯಲ್ ಆಗಿರ್ಬೇಕು.
ಹೌದು ಹೌದು ಹೌದು
ಅವ್ರು ಬೇರೆ ಆಪ್ಷನ್ ಜೆ ಡಿ ಎಸ್ಗೆ ಹೋಗೋಕ್ಕಾಗತ್ತಾ D K Shivakumar? So B J ಪಿಗೆ ನೀವು ಹೇಳ್ದಾಗ ಹೋಗ್ಬೋದಿತ್ತೇನೋ, ಹೋದ್ರು ಅಲ್ಲೂ ಕ್ಯೂ ನಿಂತ್ಕೋಬೇಕು ಅವರು.
ಹ್ಞೂ ಹೌದು, ಅದು ನಿಜ.
ಅಟ್ಲೀಸ್ಟ್ ಇಲ್ಲಿ ಸೀನಿಯಾರಿಟಿ ಇದೆ.
ಸೀನಿಯಾರಿಟಿ ಇದೆ, ಸೀನಿಯಾರಿಟಿ ಇದೆ.
ಸೊ ಹಂಗಾಗಿ ಅವ್ರಿಗೆ ಹಾಂ ಅಲ್ಲ, ನಾನು ಅವ್ರನ್ನ ಇಷ್ಟೇ ಒಪ್ಕೊ ಒಪ್ಕೋತೀನಿ.
ಇಷ್ಟು ವರ್ಷ ರಾಜಕಾರಣ ಮಾಡಿದ್ದಾರೆ,
ಮತ್ತು ನನ್ನ ಪೊಲಿಟಿಕಲ್ ರೀಡಿಂಗ್ ಪ್ರಕಾರ ಅವ್ರು ಹೋಗಲ್ಲ, ಯಾವುದು ಡಿ ಕಾಂಗ್ರೆಸ್ಗೆ, ಕಾಂಗ್ರೆಸ್ ಬಿಡಲ್ಲ, ಡಿ ಕೆ she ಇದು ಬಿ ಜೆ ಪಿಗೆ ಹೋಗಲ್ಲ.
ಖಂಡಿತವಾಗಿ ಹೋಗಲ್ಲ.
ಬಟ್ ಅಂದ ಮಾತ್ರಕ್ಕೆ ಪಕ್ಷದ ಐಡಿಯಾಲಜಿ ವಿರುದ್ಧ ಇದ್ಬಿಟ್ರೆ ಅದನ್ನು ಕಾರ್ಯಕರ್ತರು ಅಥವಾ ಹೈಕಮಾಂಡು ಸಹಿಸ್ಕೋಬೇಕಾ?
ಇಲ್ಲ, ನನಗನ್ಸೋದೇನು ಅಂದರೆ ಡಿ ಕೆ she ಸ್ವಲ್ಪ ಬಿ ಜೆ ಪಿಯ ನಾಯಕರಿಗೆ ಹತ್ರ ಆಗುವಂಥ ಟ್ರೈ ಮಾಡ್ತಾರೆ. ಅದರ ಅರ್ಥ ಅವರು ಕಾಂಗ್ರೆಸ್ ಈ ಬಿ ಜೆ ಪಿ ಹೋಗ್ತಾರೆ ಅಂತಲ್ಲ. ಯಾಕೆಂದರೆ ಈಗಾಗಲೇ E D E D case ಬಿದ್ದೋಗಿದೆ ಅವ್ರ ವಿರುದ್ಧ.
ಅಲ್ಲ, ಅದು ಇಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಅಷ್ಟೇ.
ಇನ್ನೆಲ್ಲ ಸಿ ಬಿ ಐಲಿ ಒಂದು ಕೇಸು ಏನೋ ಇರ್ಬೋದು, ಅಥವಾ ಇ ಡಿ ಕೇಸಲ್ಲಿ ಒಂದು ಇನ್ನೊಂದು ಕೇಸ್ ಇರ್ಬೋದು. ಈ ಈ ಕೇಸು ಸ್ವಲ್ಪ ಇದಾಗಲಿ, ಅದನ್ನು ಆ ಕೇಸನ್ನು ಏನೋ ಸ್ವಲ್ಪ ವೀಕ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಬಿ ಜೆ ಪಿಯನ್ನು ಓಲೈಸುವಂಥ ಕೆಲಸ ಮಾಡ್ತಿರಬಹುದೇನೋ ನನ್ನ ರೀಡಿಂಗ್ ಅದು. ಅದರ್ವೈಸ್ ಅವರು ಕಾಂಗ್ರೆಸ್, ಅದರಲ್ಲೂ ಸೋನಿಯಾ ಗಾಂಧಿಗೆ ಅತ್ಯಂತ ಲಾಯಲ್ ಆಗಿದ್ದಾರೆ, ಕಮಿಟ್ ಕಮಿಟ್ ಆಗಿದ್ದಾರೆ ಅವರು. ಸೊ ಅದು ಅದನ್ನೇ ಪ್ರಶ್ನೆ ಮಾಡೋಕ್ಕಾಗಲ್ಲ. ಈ ಕಾರಣಕ್ಕೆ ಅವರೇನಾದರೂ ಬಿ ಜೆ ಪಿ ನಾಯಕರನ್ನ ಓಲೈಸೋದಕ್ಕೆ ಏನೋ ಟ್ರೈ ಮಾಡ್ತಾ ಇದ್ದಾರಾ ಅನ್ನೋದು ಒಂದು ಪ್ರಶ್ನೆ.
ನೋಡಿ, ಈಗ for example B L Santosh ಬಗ್ಗೆ ಯಾರೋ ಏನೋ ಮಾತಾಡಿದ್ರಪ್ಪ, ಅದನ್ನು ಅಂಥವ್ರನ್ನ ಒದ್ದ ಒಳಗಾಕಿ ಅಂತಂದರೆ ಅಷ್ಟೊಂದು ಇವರು ಅಷ್ಟೊಂದು ಬಿ ಎಲ್ ಸಂತೋಷ್ ಅವ್ರನ್ನ ಓಲೈಸೋದು ಯಾಕೆ ಅಲ್ವಾ?
ಹೌದು, ಹ್ಞೂ, ಅಗತ್ಯ ಇರಲಿಲ್ಲ, ಅಗತ್ಯ
ಅನುಮಾನ ಬರುತ್ತಲ್ಲ. ಓಕೆ, ಈಗ ನಾನು ಸತೀಶ್ ಜಾರಕಿಹೊಳಿ ಅವ್ರ ವಿಷಯಕ್ಕೆ ಬಂದರೆ, ಸತೀಶ್ ಜಾರಕಿಹೊಳಿ ಅವರು ಅದೇ ಇದು ಸರಿ ಅವ್ರಿಗೆ ಅನ್ಸಿರ್ಬೋದು, ಆಯ್ತು ಓಕೆ, ಅವ್ರಿಗೆ ಇದು ಸರಿಯಾದ ಸಮಯ ಡಿ ಕೆ ಶಿವಕುಮಾರ್ ಅವರನ್ನು ಮಣಿಸ್ಲಿಕ್ಕೆ ಅಥವಾ ಕಾರ್ನರ್ ಮಾಡಲಿಕ್ಕೆ ಅಂತ ಏನಾದರೂ ಪ್ರಯತ್ನ ಪಡ್ತಿರ್ಬೋದು ಅಂತ ಅನ್ಸುತ್ತಾ?
ಅನಿಸುತ್ತೆ ನನಗನ್ಸುತ್ತೆ ಅದು. ಡಿ ಕೆ ಶಿವಕುಮಾರ್ ವಿರುದ್ಧ ಈ ಅಸ್ತ್ರವನ್ನು ಬಳಸ್ಕೊಂಡು ಹೈಕಮಾಂಡ್ಗೆ ತಲುಪಿಸುವಂಥ ಕೆಲಸವನ್ನು ಖಂಡಿತವಾಗಿಯೂ ಜಾರಕಿಹೊಳಿ ಬಣ ಮಾಡ್ತಾಯಿದೆ. ಅದನ್ನು ರಾಜಣ್ಣ ಅವ್ರು ಮಾಡ್ತಾರೋ, ಜಾರಕಿಹೊಳಿ ಮಾಡ್ತಾರೋ, ಅಥವಾ ಮಗದೊಬ್ಬರು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಬಟ್ ಈ ಗುಂಪು ಈ ಗುಂಪಂತೂ ಅದರಲ್ಲಿ ಈಗಾಗಲೇ ಇದಾಗಿದ್ದಾರೆ ಅಂತ, ಅದರಲ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ
ಬಟ್ ನೋಡಿ, ಇಲ್ಲೊಂದು ಇನ್ನೊಂದು ಕೋಇನ್ಸಿಡೆನ್ಸ್ ನೋಡಿ. ಮೊದಲು ಡಿ ಕೆ ಶಿವಕುಮಾರ್ ಅವರು ಅವ್ರ ವಿರುದ್ಧ, ರಮೇಶ್ ಜಾರಕಿಹೊಳಿ ವಿರುದ್ಧ ಏನೋ ಸ್ಟ್ರಾಟಜಿ ಮಾಡಿದ್ರು ಅಂತೆಲ್ಲ ಏನೇನೋ ಚರ್ಚೆಲ್ಲ ಆಯ್ತಲ್ಲ. ರಮೇಶ್ ಜಾರಕಿಹೊಳಿ ವಿರುದ್ಧ ಮಾಡಿದರು, ಅವರು ಪರಿಶಿಷ್ಟ ಪಂಗಡದ ನಾಯಕ. ಅನಂತರದಲ್ಲಿ ರಾಜಣ್ಣವ್ರ ವಿರುದ್ಧ ಏನೋ ಸ್ಟ್ರಾಟಜಿ ಮಾಡಿದರು, ಅವರನ್ನು ವಜಾ ಮಾಡೋ ರೀತಿ ಮಾಡಿದರು, ಅವರು ಪರಿಶಿಷ್ಟ ಪಂಗಡದ ನಾಯಕ. ಸತೀಶ್ ಜಾರಕಿಹೊಳಿ ವಿರುದ್ಧ ಮೊದಲಿಂದನೂ ಅವ್ರದ್ದು ಅಷ್ಟಕ್ಕಷ್ಟೇ, ಅವರು ಪರಿಶಿಷ್ಟ ಪಂಗಡದ ನಾಯಕ. ಅದು ಇವರು ಉದ್ದೇಶಪೂರ್ವಕವಾಗಿ ಆ ಪರಿಶಿಷ್ಟ ಪಂಗಡದ ನಾಯಕರನ್ನ ಟಾರ್ಗೆಟ್ ಮಾಡ್ತಿದ್ದಾರಾ ಅನ್ನುವಂಥ ಒಂದು ಅನುಮಾನ ಅಥವಾ ಆ ಥರದೊಂದು ಚರ್ಚೆ ಕೂಡ ಇದೆ. ಅದರಿಂದ ಅವರು ತಿರ್ ತಿರುಗಿ ಬಿದ್ದಿರ್ಬೋದು ಅಂತಲೂ ಇದೆ ಸತೀಶ್ ಜಾರಕಿಹೊಳಿ ಅವರು. ಸೊ ಇದು ಆ ಥರದ ಒಂದು ವೈಷಮ್ಯನ
ಇದ್ದಿರ್ಬೋದು. ಯಾಕೆಂದರೆ ನೀವು ಹೇಳೋ ಪ್ರಕಾರ ಅದು ಕಾರಣ ಇದ್ದಿರ್ಬೋದು. ಯಾಕೆಂದರೆ ಇವರೆಲ್ಲ ಸಿದ್ದರಾಮಯ್ಯವ್ರ ಜೊತೆ ಐಡೆಂಟಿಫೈ ಮಾಡ್ಕೊಂಡವರು, ಸತೀಶ್ ಜಾರಕಿಹೊಳಿ ಆಗಲಿ, ರಾಜಣ್ಣ ಆಗಲಿ, ಬೇರೆ ಬೇರೆ ಮಿನಿಸ್ಟರ್ಸ್ಗಳಾಗಲಿ, ಕೆಲವರು ಸಿ ಎಮ್ ಜೊತೆಗೆ ಭಾಳ ಗಟ್ಟಿಯಾಗಿ ನಿಂತ್ಕೊಂಡವ್ರು, ಗಟ್ಟಿಯಾಗಿ ಮಾತಾಡ್ತಿದ್ದವ್ರು. ಈಗ ಈಗ ರಾಜಣ್ಣವರ ವಜಾ ಆದಮೇಲೆ ಸ್ವಲ್ಪ ಮಾತಾಡೋದು ಸಿದ್ದರಾಮಯ್ಯನವ್ರ ಪವರ್ ಕಡಿಮೆ ಆಗಿದೆ. ಸಿ ಇವ್ರನ್ನ ಇದು ಇದನ್ನು ಇವ್ರು ಬಳಸ್ಕೊಂಡ್ರು ಅನ್ನೋ ಕಾರಣಕ್ಕೆ ಈಗ ಅವ್ರಿಗೊಂದು ಅಸ್ತ್ರ ಸಿಕ್ಕಿದೆ. ಯಾರಿಗೆ? ಸತೀಶ್ ಜಾರಕಿಹೊಳಿ ಅವ್ರಿಗೆ. ಈ ಅಸ್ತ್ರವನ್ನು ಬಳಸ್ಕೊಂಡು ನಾವು ಇವ್ರನ್ನ ಬಡಿಬೇಕು ಅಂತ, ಯಾರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಬಡಿಬೇಕು ಅಂತ ಆ್ಯಕ್ಟಿವ್ ಆಗಿದ್ದಾರೆ ಅವರು. ಇದು ಎಲ್ಲ ರಾಜಕೀಯ ಪಕ್ಷದಲ್ಲೂ ನಿಮ್ಗೆ ಗೊತ್ತಿದೆ, ಅವ್ರಿಗೆ ಕಾಲು ಎಳೆಯೋದು ಇವರು, ಇವ್ರ ಕಾಲು ಎಳೆಯೋದು ಅವರು, ಇವೆಲ್ಲ ಮಾಮೂಲಿ. ಇವು ಒಂಥರ ಒಂಥರ ಈ ತೋಳ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅಂತಾರಲ್ಲ, ಆ ಥರ. ಈಗ ಯಾರ್ಯಾರು ಡಿ ಕೆ ಶಿವಕುಮಾರ್ ಆಗಲ್ಲ, ಅವರೆಲ್ಲ ಒಂದೊಂದು ಕಲ್ಲು ಹಾಕ್ತಾಯಿದ್ದಾರೆ. ಅದು ಆಗ್ಬೋದು, ಅದು ಅದಾಗ್ಬೋದು, ಬಟ್ ಅದನ್ನು ತಲುಪಿಸ್ತಾರೆ. ಅದು ಯಾವ ಸ್ವರೂಪ ತಗೊಳ್ತದೋ ಗೊತ್ತಿಲ್ಲ ನನಗೆ.
ಅಲ್ಲ ಯಾವ ರೀತಿ ವ್ಯಾಖ್ಯಾನ ಆಗ್ತಿದೆ ಅಂದರೆ, ನಾನು ಯಾವುದೋ ಒಂದು ಚಾನಲ್ ನೋಡ್ತಿದ್ದೆ, ಡಿ ಕೆ ಶಿವಕುಮಾರ್ ಈಗ ಒಂದು ವಿದೇಶ ಪ್ರವಾಸ ಹೋಗ್ತಿದ್ದಾರೆ. ಅದಕ್ಕೆ ಅದು ಚಾನಲ್ನವ್ರು ಏನು ಬಣ್ಣ ಕಟ್ಟಿದ್ದಾರೆ ಅಂದರೆ, ಈ ಈ ಎಲ್ಲ ಬೆಳವಣಿಗೆಗಳಿಂದ ಬೇಸತ್ತು, ಪರ್ಟಿಕ್ಯುಲರ್ಲಿ ತನ್ನ ಕೈಲಿ ಕ್ಷಮೆ ಕೇಳಿಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಹೈಕಮಾಂಡ್ ನಡೆಯಿಂದ ಬೇಸತ್ತು ವಿದೇಶಿ ಪ್ರವಾಸಕ್ಕೆ ಹೋಗ್ತಿದ್ದಾರೆ ಅಂತ ಚರ್ಚೆ ಆಗ್ತಿದೆ. ಇದೆಲ್ಲ ಬಿಡಿ, ನನಗನ್ಸೋದು ನೀವು ಡಿ ಕೆ ಶಿವಕುಮಾರ್ ಆ ರೀತಿ ಬೇಸತ್ತಿದ್ದಾರಾ, ಫ್ರಸ್ಟ್ರೇಟ್ ಆಗಿದ್ದಾರಾ?
ನನಗೇನು ಹಂಗೆ ಅನ್ಸಲ್ಲಪ್ಪ, ಆ ಥರ ಇಷ್ಟು ಇದು ಅಷ್ಟೊಂದು ವೀಕು ಡಿ ಕೆ ಶಿವಕುಮಾರ್ ಅಂತ ಅನ್ಸಲ್ಲ.
ಹ್ಞೂ
ಸ್ವಲ್ಪ ಗಟ್ಟಿಗನೇ ಡಿ ಕೆ ಶಿವಕುಮಾರ್, ಬಂಡೆ, ಕನಕಪುರದ ಬಂಡೆ ಅಂತಲೇ ಹೇಳಿ ನೀವು.
ಬಂಡೆ, ಹ್ಞೂ
ಸೊ ಗಟ್ಟಿಗೆ ಅಷ್ಟೊಂದು ಸೂಕ್ಷ್ಮ ಮನಸ್ಸು, ಸೂಕ್ಷ ಸೂಕ್ಷ್ಮ ಮನಸ್ಥಿತಿ ನಾಯಕರಲ್ಲ ಅವರು.
ಚರ್ಮ ಸ್ವಲ್ಪ ದಪ್ಪ.
ಹಾಗಾಗಿ ಇದಕ್ಕೆಲ್ಲ ಹೆದರ್ಕೊಂಡು ಅವರು ಬೇಜಾರು ಮಾಡ್ಕೊಂಡು ಭಯ ಬಿದ್ದು ಹೊರಗಡೆ ಹೋಗ್ತಾರೆ ಅಂತ ನನಗೆ ಅನ್ಸಲ್ಲ.
ಹೋಗ್ಲಿ, ಈಗ ಸತೀಶ್ ಜಾರಕಿಹೊಳಿ ಅಥವಾ ಇನ್ನೊಂದಷ್ಟು ಜನ ನಾಯಕರು ಅಂದರೆ ಎಲ್ಲರೂ ಒಟ್ಟಾಗಿದಾರ, ಒಟ್ಟಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ಏನೋ ಸ್ಟ್ರಾಟಜಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ?
ಒಟ್ಟು ಆಗಿದ್ದರು ಎಲ್ಲರೂ ಕೂಡ ಇವರು ಒಟ್ಟಾಗಿದ್ದರು, ಡಿ ಕೆ ಶಿವಕುಮಾರ್ ವಿರುದ್ಧನೇ ಒಟ್ಟಾಗಿದ್ದರು ಇವರೆಲ್ಲ. ಈ ರಾಜಣ್ಣ ಅವರ ಎಪಿಸೋಡ್ ನಡೆಯೋಕ್ಕೆ ಮುಂಚೆ. ರಾಜಣ್ಣ ಎಪಿಸೋಡ್ನ ನಡೆದ ನಂತರ ಯಾಕೋ ಸ್ವಲ್ಪ ತಟಸ್ಥ ಆದಂಗೆ ಕಾಣ್ತಾರೆ, ಸ್ವಲ್ಪ ಮೌನವಾಗಿರಂಗೆ ಕಾಣ್ತಾರೆ. ಅದರರ್ಥ ಅವರು ನಿಷ್ಕ್ರಿಯರಾಗ್ಬಿಟ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ.
ಸ್ವಲ್ಪ ವೆಯ್ಟ್ ಮಾಡೋಣ ಅಂತ.
ಸ್ವಲ್ಪ ವೆಯ್ಟ್ ಆ್ಯಂಡ್ ಸಿ ಅನ್ನೋ ರೀತಿ ಇದನ್ನು ಅವರು ಅನುಸರಿಸ್ತಾ ಇರ್ಬೋದು, ಆ ಪಾಲಿಸಿನ ಅನುಸರಿಸ್ತಾ ಇರ್ಬೋದು. ಒಟ್ಟಾರೆ ಇವರೆಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ, ಡಿ ಕೆ she ವಿರುದ್ಧ ಕೆಲಸ ಮಾಡ್ತಿದ್ದಾರೆ, ಅದಂತೂ ನಿಜ. ನನಗೆ ಇನ್ನೊಂದು ಆಶ್ಚರ್ಯ ಅಂದರೆ ಈ ಈ ಎಪಿಸೋಡಲ್ಲಿ ಎಷ್ಟೆಲ್ಲ ನೋಡಿ ಹರಿಪ್ರಸಾದ್ ಅವರು ಮಾತಾಡಿದ್ರು,
ಹಾಂ, ಅವು ಆ್ಯಕ್ಚುಲಿ ಅವರೇ ಹೇಳಿದ್ದು ಕ್ಷಮೆ ಕೇಳಲೇಬೇಕು ಡಿ ಕೆ ಶಿವಕುಮಾರ್ ಅಂತ.
ಅವರೇ ಹೌದು ಹರಿಪ್ರಸಾದ್ ಅವ್ರು ಮಾತಾಡಿದ್ರು, ಬಿ ಕೆ ಹರಿಪ್ರಸಾದ್ ಮಾತಾಡಿದ್ರು, ರಾಜಣ್ಣ ಅವ್ರು ನೆನ್ನೆ ಮಾತಾಡಿದ್ರು. ರಾಜಣ್ಣ ಅವರು ಕೂಡ ಕರೆಕ್ಟ್ ಪ್ರಶ್ನೆಗಳನ್ನ ಎತ್ತಿದ್ರು ನಿನ್ನೆ. ಹಾಗೆ ಸತೀಶ್ ಜಾರಕಿಹೊಳಿ ಎತ್ತಿದ್ದಾರೆ, ಅವ್ರು ಎತ್ತಿರೋ ಪ್ರಶ್ನೆಗಳೆಲ್ಲ ಸರಿ. ನನಗೆ ಒಂದೇ ಒಂದು ಕಾಣಿಸ್ ಅರ್ಥ ಆಗದೆ ಇರೋದು, ಇವತ್ತವರೆಗೂ ಚೀಫ್ ಮಿನಿಸ್ಟ್ರು ಒಂದು ಮಾತು ಮಾಡಿಲ್ಲ, ಅದೇನು ಜಾಣ ಮೌನನ ಅದಕ್ಕೇನು ಅಂತ ಅರ್ಥ ಆಗ್ತಿಲ್ಲ ನನಗೆ.
<laughs> ಏ ಅದೇ ಅನುಮಾನನೇ ಇಲ್ಲ, ಜಾಡಮೌನನೇ.
ಹ್ಞೂ ಯಾಕೆ ಈ ಥರ ಎಷ್ಟೊಂದು ಸೀರಿಯಸ್ ಇಶ್ಯೂ ಚರ್ಚೆ ಆಗ್ತಿದ್ದಾಗ ಸಿದ್ದರಾಮಯ್ಯನವ್ರ ಮೌನ ನನಗೆ ಅರ್ಥ ಆಗ್ತಿಲ್ಲಪ್ಪ, ಏನು ಅಂತ.
ಹ್ಞೂ
ನಿಮ್ಗೇನಾದ್ರು ಗೊತ್ತಿದ್ದರೆ ನೀವು ಹೇಳ್ಬೋದು.
ನಾನು ಗೊತ್ತಂದಲ್ಲ ಈ ಜಾಡಮೌನ, ನಿಮ್ಗೆ ಅನುಮಾನ ಆಯ್ತು, ನನಗೇನು ಅನುಮಾನ ಇಲ್ಲ, ಅದು ಜಾಡಮೌನನೇ.
ಜವಣ ಹ್ಞೂ ಹ್ಞೂ ಹಾಗಾಗಿ
ಹ್ಞೂ ಬಟ್ ಇದರಿಂದಾಗಿ ಕಾಂಗ್ರೆಸ್ನಲ್ಲಿ ಬೇರೆ ಅಂದರೆ ಪರ್ಟಿಕ್ಯುಲರ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕೆ ಪಿ ಸಿ ಸಿ ಸ್ಥಾನದಿಂದ ಕೆಳಗಿಳಿಸುವಂತಹ ಪ್ರಯತ್ನಗಳು ಆಗ್ತಿದೆಯಾ?
ಅಲ್ಲ, ಡಿ ಕೆ ಶಿವಕುಮಾರ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಬೇಕು ಅನ್ನೋದು ಹಳೆ ಬೇಡಿಕೆನೆ, ನಿಮ್ಗೆ ಗೊತ್ತಿದೆ.
ಸರಿ, ಅದಕ್ಕೆ ಮತ್ತೆ ಚಾಲು ಕೊಟ್ಟಿದ್ದಾರ ಅಂತ,
ಚಾಲು ಈಗ ಚಾಲನೆ ಸಿಗ್ಬೋದು, ಮತ್ತೆ ಚಾಲನೆ ಸಿಗ್ಬೋದು ಈಗ. ಯಾಕೆಂದರೆ ಕಾಂಗ್ರೆಸ್ನಲ್ಲಿ ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಒಂದು ಒಂದು ಇದಿದೆ, ನಿಯಮ ಇದೆ. ಸೊ ಈಗಾಗಲೇ ಲೋಕಸಭೆ ಎಲೆಕ್ಷನ್ ಆದಮೇಲೆ ಡಿ ಕೆ ಶಿವಕುಮಾರ್ ಬದಲಾವಣೆ ಆಗ್ತಾರೆ ಅಂತ ಅನ್ನೋ ಒಂದು ವಾತಾವರಣ ಇತ್ತು. ಲೋಕಸಭೆ ಎಲೆಕ್ಷನ್ ಬೇಡಿಕೆನೇ ಇತ್ತು ಬೇಡಿಕೆನೇ ಇತ್ತು ಆಗಿಲ್ಲ.
ಬದಲಾವಣೆ ಮಾಡಿ ಎನ್ನುವಂಥ ಬೇಡಿಕೆ ಕೂಡ ಇತ್ತು.
ಈಗ ಮತ್ತೆ ಶುರು ಆಗ್ಬೋದು, ಡಿ ಕೆ ಶಿವಕುಮಾರ್ ಬದಲಾವಣೆ ಮಾಡಿ, ಈ ಕಾರಣಕ್ಕೆ ಬದಲಾವಣೆ ಮಾಡಿ ಅಂತ ಶುರು ಆಗ್ಬೋದು. ಯಾಕೆಂದರೆ ಇನ್ನೊಂದು ಪಕ್ಷದ ಗೀತೆಯನ್ನು ಫ್ಲೋರಲ್ಲಿ ಆಡ್ತಾರೆ ಅಂತ ಹೇಳಿದ್ರೆ ಗ್ಯಾರಂಟಿ ಈ ಕೂಗಿಗೆ ಬಲ ಬರುತ್ತೆ. ಅದನ್ನು ಹೈಕಮಾಂಡ್ ಹೇಗೆ ತಗೊಳುತ್ತೆ ಅನ್ನೋದು ಬೇರೆ ಪ್ರಶ್ನೆ.
ನೋಡಿ, ಆರ್ ಎಸ್ ಎಸ್ ಈ ದೇಶಕ್ಕೆ ಅಪಾಯಕಾರಿ, ಮಾರಕ, ಈ ದೇಶದ ಜಾತ್ಯತೀತ ತತ್ವಗಳಿಗೆ ವಿರುದ್ಧವಾದದ್ದು. ಮಾ ಮತ್ತು ಆರ್ ಎಸ್ ಎಸ್ ಅನ್ನೋದು ಇಲ್ಲಿನ ಸೌಹಾರ್ದ ಪರಂಪರೆಗೆ ಧಕ್ಕೆ ತರುವಂಥದ್ದು ಅಂತ ರಾಹುಲ್ ಗಾಂಧಿಯವರು ಭಾಳಷ್ಟು ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವೇದಿಕೆಯಲ್ಲಿ ಮಾತಾಡಿದ್ದಾರೆ. ಇದರಿಂದ ಗೊತ್ತಾಗುವಂಥ, ಸ್ಪಷ್ಟವಾಗಿ ಗೊತ್ತಾಗುವಂಥ ಸಂಗತಿ ಏನಪ್ಪ, Rahul Gandhi R S S ಸಿದ್ಧಾಂತಕ್ಕೆ ಕಡು ವಿರೋಧಿ ಅಂತ. ಈಗ ರಾಹುಲ್ ಗಾಂಧಿ ಡಿ ಕೆ ಶಿವಕುಮಾರ್ ಅವರ ಈ ನಡೆಯನ್ನು ಇವ್ರು ಕ್ಷಮೆ ಕೇಳಿರ್ಬೋದು, ಡಿ ಕೆ ಶಿವಕುಮಾರ್ ಅವರನ್ನು ರಾಹುಲ್ ಗಾಂಧಿ ಕ್ಷಮಿಸ್ತಾರ?
ಅದು ಹೆಂಗೆ ತಗೊಳ್ತಾರೆ ಅಂತ ನೋಡಬೇಕಿದು. ಯಾಕೆಂದರೆ ಡಿ ಕೆ ಶಿವಕುಮಾರ್ ಆಲ್ಸೋ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅವರು ಕೂಡ ಒಬ್ಬ ಇಂಪಾರ್ಟೆಂಟ್ ಲೀಡ್ರು.
ಅಲ್ಲ, ಇಮ್ಮಿಡಿಯೇಟ್ಲಿ
ಸಿದ್ದರಾಮಯ್ಯ ಅವರು ಬೇರೆ ಬೇರೆ ಲೀಡರ್ಗಳ ಜೊತೆ ಇವರು ಇಂಪಾರ್ಟೆಂಟ್, ಪಕ್ಷವನ್ನು ಭಾಳ ವರ್ಷದಿಂದ ಪಕ್ಷದಲ್ಲಿದ್ದಾರೆ, ಪಕ್ಷವನ್ನು ಸಂಘಟಿಸುವಂಥ ಕೆಲಸ ಮಾಡಿದ್ದಾರೆ, ಕಾರ್ಯಕರ್ತರ ಕೆಲಸ ಮಾಡಿದ್ದಾರೆ.
ಹೌದು, ಚಿನ್ನದ ಚೂ ಚಿನ್ನದ ಚೂರಿ ಚಿನ್ನದ್ದೇ
ಅಲ್ಲ, ಹೇಳ್ತೀನಿ ನಾನು ನಿಮ್ಗೆ ನೋಡಿ, ಕ್ಲಿಯರಾಗಿ ರಾಹುಲ್ ಗಾಂಧಿಯವರು ಹೇಳ್ತಿದ್ರು. ಎರಡು ಸಾವಿರದ ಇಪ್ಪತ್ತೆರಡರ ಇದರಲ್ಲಿ ಮೇ ತಿಂಗಳಲ್ಲಿ ನಡೆದಂಥ ಒಂದು ಉದಯ್ಪುರದಲ್ಲಿ ನಡೆದಂಥ ಚಿಂತ ಚಿಂತನ ಶಿಬಿರದಲ್ಲಿ ರಾಹುಲ್ ಗಾಂಧಿ ಹೇಳ್ತಾರೆ, ನನ್ನ ಫೈಟ್ ಇರೋದು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಐಡಿಯಾಲಜಿ ಬಗ್ಗೆ ವಿರುದ್ಧ ಅಂತ, ಐಡಿಯಾಲಜಿಕಲ್ ಫೈಟ್ ನಂದು, ಅವ್ರ ವಿರುದ್ಧ ನಾನು ಫೈಟ್ ಮಾಡ್ತೀನಿ ಅಂತ ಹೇಳ್ತಾರೆ ಅಲ್ವಾ?
ವಿರುದ್ಧ, ನಂದು ಐಡಿಯಾಲಜಿಕಲ್ ಫೈಟ್ ಅಂತ ಹೇಳ್ತಾರೆ.
ಆದರೆ ಅದು ಕೆಳಮಟ್ಟದ ತನಕ ಪರ್ಕ್ಯುಲೇಟ್ ಆಗಬೇಕಲ್ಲ. ಎಷ್ಟು ಜನ ಕಾರ್ಯಕರ್ತರು ನಿಮಗೆ ಕಾಂಗ್ರೆಸ್ ಲೀಡರ್ಸು ಎಷ್ಟು ಜನ ಹಿಂದುತ್ವದ ಬಗ್ಗೆ ಸಾಫ್ಟ್ ಕಾರ್ನರ್ ಇದ್ದಾರೆ, ಆರ್ ಎಸ್ ಎಸ್ ಬಗ್ಗೆ ಎಷ್ಟು ಜನ ಸಾಫ್ಟ್ ಕಾರ್ನರ್ ಇದ್ದಾರೆ, ಬಿ ಜೆ ಪಿಗೆ ಎಷ್ಟು ಜನ ಸಾಫ್ಟ್ ಕಾರ್ನರ್ ಇದ್ದಾರೆ, ಸಿಕ್ ಸಿಕ್ಕಾಪಟ್ಟೆ ಜನ soft R S S Congress ಒಳಗೆ ಆರ್ ಎಸ್ ಎಸ್ ಸಾಫ್ಟು
ಅದನ್ನೇ ತಾನೇ ರಾಹುಲ್ ಗಾಂಧಿ ಅವರು ಹೇಳಿದ್ದು, ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನಲ್ಲಿರುವಂಥ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಮನಸ್ಥಿತಿಯವರನ್ನು ಹೊರಕಾಕ್ಬೇಕು ಅಂತ.
ಹಾಕ್ಬೇಕು, ಹಾಕ್ಲೇಬೇಕು. ಅದು ಆ ಕೆಲಸ ಮಾಡ್ತಿಲ್ವಲ್ಲ ರಾಹುಲ್ ಗಾಂಧಿಯವರು. ತುಂಬ ಜನ ನೋಡಿ, ಗುಲಾಂ ನಬಿ ಆಜಾದ್ ರಿಟೈರ್ ಆಗಿದ್ದ ದಿವಸ ಪ್ರಧಾನಮಂತ್ರಿ ಮೋದಿಯವರು ಅವ್ರು ನೋಡಿ ಇವ್ರು ಹತ್ತಿದ್ದು, ಇವ್ರು ನೋಡಿ ಅವ್ರು ಹತ್ತಿದ್ದು, ಕಣ್ಣಲ್ಲಿ ನೀರು ಹಾಕಿದ್ದು ಎಲ್ಲ ನಾವು ನೋಡಿದ್ದೀವಿ. ಡೆಲ್ಲಿಲಿ ನೀವು ನೋಡಿದ್ದೀರಿ, ನಾವು ನೋಡಿದ್ದೀವಿ, ಎಲ್ಲ ನೋಡಿದ್ದೀವಿ ನಾವು ಇದನ್ನೆಲ್ಲ. Shashi Tharoor R S S ಬಗ್ಗೆ ಹಾಂ ಸಿ ಈಗ ರಾಹುಲ್ ಗಾಂಧಿ ಹೇಳಿದ್ರೆ ಮುಗಿ ಆಗತ್ತಾ?
Recent example. ಹ್ಞೂ
ಹೊರಗಡೆ ಹಾಕ್ಬೇಕಲ್ಲ, ಕಾಂಗ್ರೆಸ್ಸನ್ನು ಕ್ಲೀನ್ ಮಾಡಬೇಕಲ್ಲ. ಕೊನೆ ಕಾಂಗ್ರೆಸ್ಸನ್ನು ಕ್ಲೀನ್ ಮಾಡ್ಕೊಳ್ಳೋಕೆ ಹೊರಟ್ರೆ, ಕ್ಲೀನ್ ಮಾಡೋಕೆ ಹೊರಟ್ರೆ
ಅದೇ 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 ರಾಹುಲ್ ಗಾಂಧಿ ಅವರು ಈಗ ಆಕ್ಷನ್ ಮೋಡಿಗೆ ಬಂದಿದ್ದಾರೆ ನೋಡಿ. ರಾಜಣ್ಣ ಅವ್ರು ಹಂಗೆ ಹೇಳಿದ್ರು, ಇಮಿಡಿಯೇಟ್ಲಿ ಸ್ಯಾಕ್ ಮಾಡಿದರು. ಡಿ ಕೆ ಶಿವಕುಮಾರ್ ಹಂಗೆ ಹೇಳಿದರು, ಇಮಿಡಿಯೇಟ್ಲಿ ಅವ್ರ ಕೈಲಿ ಕ್ಷಮೆ ಕೇಳಿಸಿದ್ರು. ಸೊ ಆ ರೀತಿ ಆಕ್ಷನ್ ಮೋಡ್ಗೆ ಬಂದಂತೆ ಇದ್ದಾರೆ ಅಂತ ಅನಿಸುತ್ತೆ. ಇನ್ನೂ ಅಫ್ಕೋರ್ಸ್ ಇದು ಇನ್ನೂ ಪ್ರೂವ್ ಆಗಬೇಕು, I agree.
ಇನ್ನು ಇನ್ನು ಇದು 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 ಭಾಳ ಜಲ್ದಿ, ಇದು ನಾವು ಇನ್ನೂ ವೆಯ್ಟ್ ಮಾಡಬೇಕು.
ಹ್ಞೂ
ಆಮೇಲೆ ಎಲ್ಲರನ್ನೂ ನೀವು ಕಾಂಗ್ರೆಸ್ಸಲ್ಲಿ ಕ್ಲೀನ್ ಮಾಡೋಕೆ ಹೊರಟ್ರೆ ಉಳ್ಕೊಳ್ಳೋರು ಯಾರು ಕಾಂಗ್ರೆಸ್ಸಲ್ಲಿ ಕೊನೆಗೆ?
ಹ್ಞೂ ಹ್ಞೂ ಅದೇ ಅದೇ ಆ ಪ್ರಶ್ನೆ ಕೂಡ ಇರುತ್ತೆ.
<laughs> ಹಂಗಾಗಿ ಇದು ಭಾಳ ಭಾಳ ಕಷ್ಟ ಇದನ್ನು ಅನಲೈ ಅನಲೈಸ್ ಮಾಡೋದು.
ಅಂದರೆ ಸಿ ಈಗ ರಾಜಣ್ಣ ಅವ್ರನ್ನ ಸ್ಯಾಕ್ ಮಾಡ್ದಂಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮಾಡೋಕ್ಕಾಗಿಲ್ಲ, because ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಬೇರೆ ಬೇರೆ ಕಾರಣಕ್ಕೆ, ಆಯಿತಾ. ಆದರೆ ಆಯಿತು, ನಿಮಗೆ ನಾವು ಇಷ್ಟು ಇಲ್ಲಿವರೆಗೆ ಅವಕಾಶ ಕೊಟ್ಟಿವಿ, ನೀವು ಕೆ ಪಿ ಸಿ ಸಿ ಸ್ಥಾನದಿಂದ ಕೆಳಗಿಳಿರಿ ಅಂತ ಹೇಳ್ಬೋದಲ್ಲ,
ಅದನ್ನು ಕೂಡ ಸಡನ್ನಾಗಿ ಹೇಳೋಕ್ಕಾಗಲ್ಲ.
ಸಡನ್ನಾಗಿ ಹೇಳೋಕ್ಕಾಗಲ್ಲ.
ಕರೆಸ್ಕೊಂಡು ಮನವೊಲಿಸಿ, ನೋಡಪ್ಪ ಇದು ನಮ್ಮ ಪಾಲಿಸಿ, ಪಕ್ಷದ ಪಾಲಿಸಿ ಹಿಂಗಿದೆ, ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತಿದೆ, ನೀವು ದಯವಿಟ್ಟು ಜಾಗ ಖಾಲಿ ಮಾಡಿದ್ರೆ ಬೇರೆಯವ್ರನ್ನ ಇದು ಮಾಡೋಕ್ಕಾಗತ್ತೆ, ನೀವು ಸರ್ಕಾರದಲ್ಲಿ ಆ್ಯಕ್ಟಿವ್ ಆಗಿರಿ, ಪಕ್ಷ ಸಂಘಟನೆಗೆ ಬೇರೆಯವ್ರನ್ನ ಫುಲ್ ಟೈಮರ್ ಒಬ್ಬರು ಬೇಕಾಗ್ತದೆ, ಪೂರ್ಣಾವಧಿ ಅಧ್ಯಕ್ಷರು ಬೇಕಾಗ್ತದೆ.
ಹ್ಞೂ ಹಾಂ, ಅಫ್ಕೋರ್ಸ್.
ಆ ಥರದಲ್ಲಿ ಏನಾದರೂ ಕನ್ವಿನ್ಸ್ ಮಾಡಿದ್ರೆ ಸಾಧ್ಯತೆ ಇದೆ.
ಓಕೆ, ಈಗ ಇಷ್ಟೊತ್ತು ಚರ್ಚೆ ಮಾಡಿದ್ರಲ್ಲ, ಅಂದರೆ ಈ ಎಲ್ಲದಕ್ಕೂ ಈ ಏನು ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಗೀತೆ ಆಡಿದ್ದು ಈ ಎಲ್ಲ ಬೆಳವಣಿಗೆಗಳಿಗೆ ಮುನ್ನುಡಿ ಬರೆದಿದೆ ಅಂತ ಅನಿಸುತ್ತೆ.
ಒಂದು ಚರ್ಚೆ ಅಂತೂ ಶುರುವಾಗಿದೆ ಕಾಂಗ್ರೆಸ್ ಒಳಗೆ. ಇದು ಮುನ್ನುಡಿ, ನೀವು ಅದನ್ನು ಮುನ್ನುಡಿ ಅಂತ ಹೇಳಿದ್ರೆ ಎಸ್ ಮುನ್ನುಡಿ ಅಂತಲೇ ಹೇಳ್ಬೋದು.
ಹ್ಞೂ
ಇದು ಚರ್ಚೆ ಅಂತೂ ಶುರುವಾಗಿದೆ. ಯಾಕೆಂದರೆ ಯಾವ ಪಕ್ಷವನ್ನು ಇವರು ವಿರೋಧಿಸ್ಕೊಂಡು ಹೊರಟಿದ್ದಾರೆ, ಯಾವ ಸಿದ್ಧಾಂತವನ್ನು ಇವರು ಕಾಂಗ್ರೆಸ್ನವರು ವಿರೋಧಿಸ್ಕೊಂಡು ಹೊರಟಿದ್ದಾರೆ, ಅದೇ ಪಕ್ಷದ ಗೀತೆಯನ್ನು on the floor of the house ಆಡ್ತಾರೆ. ಸೊ ಇದು ನಿಜವಾಗ್ಲೂ ಯಾರೂ ಕೂಡ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಬಹುಶಃ ಮಾತಿನ ಬರದಲ್ಲಿ ಹಂಗೆ ಹೇಳಿದ್ರು ಏನೋ ಗೊತ್ತಿಲ್ಲ, ಏನು ಅದರ ಪರಿಣಾಮಗಳೇ ಏನಾಗುತ್ತೆ ಅಂತ ಯೋಚನೆ ಮಾಡದೆ ಮಾತಾಡಿದ್ರೆ ಏನೋ ಗೊತ್ತಿಲ್ಲ ನನಗೆ. ಆದರೆ ಅವ್ರು ಲೈಟರ್ ವೇನಲ್ಲಿ ಮಾತಾಡಿದ್ದಾರೆ ಫ್ಲೋರಲ್ಲಿ. ಆದರೆ ಫ್ಲೋರಲ್ಲಿ ಮಾತಾಡಬಾರ್ದಾಗಿತ್ತು, ಲೈಟರ್ ವೇನಲ್ಲಿ ಮಾತಾಡಿದ್ದಾರೆ. ಬಟ್ ಅದ್ರ ಸಾಧಕ ಬಾಧಕ ಯೋಚನೆ ಮಾಡ್ಕೊಂಡು ಮಾತಾಡ್ಬೇಕು. ಯಾಕೆಂದರೆ ಇಷ್ಟು ವರ್ಷದ ರಾಜಕಾರಣ ಮಾಡ್ಕೊಂಬಂದಿದ್ದಾರೆ, ಸೀಸನ್ಡ್ ಪಾಲಿಟಿಷಿಯನ್ ಅವರು ಕೂಡ. ಅವರು ಆರ್ ಎಸ್ ಎಸ್ ಗೀತೆ ಆಡ್ತಾರೆ,
ಸರಿ, ಈಗ ಏನೋ ಸತೀಶ್ ಜಾರಕಿಹೊಳಿ ಅವರು ಈ ವಿಡಿಯೋ ರಾಹುಲ್ ಗಾಂಧಿ ಅವರು ತಲುಪಲಿ ಅಂತೆಲ್ಲ ಹೇಳಿರೋದು, ಮತ್ತು ಸಿ ಎಮ್ ಆದರೆ ಸಿ ಎಮ್ ಸ್ಥಾನ ಸಿಗುತ್ತೀನಿ ಅಂದರೆ ಯಾರು ಬೇಕಾದರೂ ಆರ್ ಎಸ್ ಎಸ್ ಗೀತೆ ಆಡ್ತಾರೆ ಅಂತೆಲ್ಲ ಹೇಳಿರೋದು ನೋಡಿದ್ರೆ, ಇಷ್ಟು ದಿನ ಈ ಡಿ ಕೆ she ವಿರೋಧಿ ಬಣಕ್ಕೆ ಆ್ಯಕ್ಟಿವ್ ಮಾಡಲಿಕ್ಕೋಸ್ಕರ, ಅಂದರೆ ಈ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ ಅಂತಿದ್ರಲ್ಲ, ಸತೀಶ್ ಜಾರಕಿಹೊಳಿ ಬೆಕ್ಕಿಗೆ ಗಂಟೆ ಕಟ್ಟೋಕೆ ಹೊರಟಿದಾರ?
ಅದು ನೋಡಬೇಕು, it is too early ನೋಡಬೇಕು. ಬಟ್ ಇವಾಗಂತೂ ನೀವು ಹೇಳ್ದಂಗೆ ಮಾತಂತೂ ಶುರು ಮಾಡಿದ್ದಾರೆ ಅವರು.
ಹ್ಞೂ
ನಿನ್ನೆ ರಾಜಣ್ಣ ಅವ್ರು ಮಾತಾಡಿದರೆ, ಇವಾಗ ಸತೀಶ್ ಜಾರಕಿಹೊಳಿ ಮಾತಾಡಿದ್ದಾರೆ. ನಾಳೆ ಇನ್ನೊಬ್ಬರು ಯಾರಾದ್ರು ಮಗದೊಬ್ಬರು ಮಾತಾಡಿ ಇವ್ರ ವಿರುದ್ಧ ಏನಾದರೂ ಮೀಟಿಂಗ್ಗಳು ಸೇರಿ ಇದು ಹೆಂಗೆ ನಾವು ಇದು ಮಾಡಬೇಕು, ಡಿ ಕೆ ಶಿವಕುಮಾರ್ ವಿರುದ್ಧ ಕಾರ್ಯತಂತ್ರವನ್ನು ರೂಪಿಸಬೇಕು, ಇದು ಹೆಂಗೆ ಹೈಕಮಾಂಡ್ಗೆ ನಾವು ತಲುಪಿಸ್ಬೇಕು ಅಂತೆಲ್ಲ ಚರ್ಚೆಗಳಾದಮೇಲೆ ಒಂದು ಸ್ಪಷ್ಟ ರೂಪ ಪಡಿಬೋದು ಅದು. ಅಲ್ಲಿ ತನಕ ನಾವು ಕಾಯಬೇಕಾಗತ್ತೆ. ಬಹುಶಃ ಇನ್ನೊಂದು ವಾರದಲ್ಲಿ ಇದಕ್ಕೊಂದು ಸ್ಪಷ್ಟ ರೂಪದ ಬರ್ಬೋದು ಅಂತ ಅನಿಸುತ್ತೆ.
Okay, thank you sir.
ನಮಸ್ಕಾರ.
ವೀಕ್ಷಕರೇ, ಇಷ್ಟೊತ್ತು ಹೊನಕೆರೆ ನಂಜುಂಡೇಗೌಡರ ಮಾತುಗಳನ್ನು ಕೇಳಿದ್ರಿ. ಕಾಂಗ್ರೆಸ್ನಲ್ಲಿ ನಡೀತಿರುವಂಥ ಬೆಳವಣಿಗೆಗಳ ಬಗ್ಗೆ ಭಾಳ ಸ್ಪಷ್ಟವಾಗಿ ವಿವರವಾಗಿ ಹೇಳಿದ್ದಾರೆ. ಅಂದರೆ ಒಳಗಡೆ ಏನೇನೆಲ್ಲ ನಡೀತಿರ್ಬೋದು ಅನ್ನುವಂಥ ಸಂಗತಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.